ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
My mummy's birthday.
ಮನೇಲಿ ಪೂಜೆ ಎಲ್ಲ ಆಗಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಏಕಾದಶಿ ಇದ್ರು ನನಗೆ ಉಪವಾಸ ಎಲ್ಲ ಮಾಡೋಕ್ಕಾಗೋದಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಿಮಗೆ ಜಾಸ್ತಿನೇ ಹಾಕೋಬೇಕು, ಕಮ್ಮಿ ಆದರೆ ರೈಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿ ಮಿಕ್ಸ್ ಮಾಡಬೇಕಂದ್ರೆ ಅದಕ್ಕೆ ನಾನು ಯಾವಾಗಲೂ ಮಾಡ್ತಾ ಇದ್ದಾಳೆ ಅಂತ ಇವಳು ಮೋಷನ್ ಮಾಡ್ತಾಯಿದ್ಲು. ಫೇಸ್ ನೋಡಿ.
ನಾನು ಮಾಡಿರೋದಮ್ಮ ಚೆನ್ನಾಗಿ. ಬೋಬಾ ಬಾ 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 ಬೋಬಾ.
ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ನಾನು ಜಡ್ಜ್ ಮಾಡಬೇಡಿ ಅಂತ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Rashmi Gowda. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏಕಾದಶಿ, ಬುಧವಾರ. ಮನೇಲೆಲ್ಲ ಪೂಜೆ ಆಗಿದೆ. And one more special thing is my
My mummy's birthday.
Mummy, happy birthday mummy. Thank you. ಮನೇಲೆಲ್ಲ ಪೂಜೆ ಆಲ್ರೆಡಿ ಪೂಜೆ ಮಾಡಿದ್ದಾರೆ. ನಾನು ಇವಾಗ ವಿಡಿಯೋ ಇಂಟ್ರೋ ಮಾಡ್ತಾಯಿದ್ದೀನಿ. Happy birthday mummy. Thank you. Mummy ಎಲ್ಲ ರೆಡಿ ಆಗಿದ್ದಾರೆ. ಧೃತಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ನಾನೇ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ, ಫ್ರೈಡ್ ರೈಸ್ ಮಾಡಿದ್ದೀನಿ. ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ ನೋಡಿ. ಮನೇಲಿ ಪೂಜೆ ಎಲ್ಲ ಆಗಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಎಲ್ಲರೂ ಗಿಡ ಮರಗಳಿಗೆ ನಿಮ್ಮ ಕೈಲಾದಷ್ಟು ನೀರು ಹಾಕಿ. ಈಗಾಗಲೇ ನೀರು.
ಸೊ ಏಕಾದಶಿ ಇರೋದ್ರಿಂದ ಇವತ್ತು ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿದೆ ಲಾಗ್ ಅಪ್ಲೋಡ್ ಮಾಡಿ.
2,000 years later.
Full ವೀಡಿಯೋನ ನೋಡಿ, ಹೇಗನ್ನಿಸ್ತು ಈ ವಿಡಿಯೋ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏಕಾದಶಿ ಇದ್ದರೂ ನನಗೆ ಉಪವಾಸ ಎಲ್ಲ ಮಾಡೋಕ್ಕಾಗೋದಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೊಟ್ಟೆ ಹಶ್ವಾಗ್ಬಿಡುತ್ತೆ. ಒನ್ ಟೈಮ್ ಇರ್ಬೋದು ಅಷ್ಟೇ, ಮಧ್ಯಾಹ್ನ ಮೇಲೆ, ಮಧ್ಯಾಹ್ನದವರೆಗೂ ಇರ್ಬೋದು, ಮಧ್ಯಾಹ್ನ ಮೇಲೆ ಇರೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಉಪವಾಸ ಎಲ್ಲ ಮಾಡ್ತಿಲ್ಲ. ಯಾರದು? ಪಾಪನಾ? ಯಾರು ಪಾಪ ಅಂತೆ? ಪಾಪ ಅದು ನೀನೇ ಅಮ್ಮೋದು, ನೀನೇ ಅದು. ಜೋ ಜೋ ಮರಿ, ಲಾಲಿ ಮಾಡು, ಲಾಲಿ ಲಾಲಿ ಮಾಡ್ಕೊ. ನೀನೇ ನೀನೇ ಮಾಡ್ಕೊ. ತೋರ್ಸು ಈ ಕಡೆ ಮಾ. So keep watching this video until the end. ಬನ್ನಿ, ಲಾಗ್ ಕಂಟಿನ್ಯೂ ಮಾಡೋಣ.
ಆ್ಯಂಡ್ ಎಸ್ ಗೈಸ್, ಇವಾಗ ವೆಜ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಕಿಚನಿಗೆ ಬಂದೆ. ಮಮ್ಮಿ ಎಲ್ಲ ಪೂಜೆ ರೆಡಿ ಮಾಡ್ಕೋತಾಯಿದ್ರು. ಆ ಗ್ಯಾಪಲ್ಲಿ ನಾನೇ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂದ್ಕೊಂಡು ಹಾಗೆ ವೀಡಿಯೋ ಮಾಡೋಣ ಅಂತ, ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆಸ್ ಯೂಶ್ವಲ್ ಎಲ್ಲರೂ ಹೇಗೆ ಮಾಡ್ತಾರೋ ನಾನು ಅದೇ ಥರ ಮಾಡೋದು ಸಿಂಪಲ್ಲಾಗಿ. ನಿಮ್ಗೆ ಯಾವ್ಯಾವ ವೆಜಿಟೇಬಲ್ಸ್ ಬೇಕೋ ಚಾಯ್ಸಸ್ ಆಫ್ your vegetables ತೊಗೊಳ್ಳಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿಕಾಯಿ, ಈರುಳ್ಳಿ ಆ್ಯಡ್ ಮಾಡ್ಕೋತೀನಿ. ನಿಮಗೆ ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಈರುಳ್ಳಿ ಆಪ್ಷನಲ್ಲು. ಆಮೇಲೆ ನಾನು ಕಲರ್ ಕಲರಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಗ್ರೀನ್ ಕ್ಯಾಪ್ಸಿಕಮ್ಮು ಮತ್ತು ಯೆಲ್ಲೋ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟು ಮತ್ತು ಕ್ಯಾಬೇಜ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗೋ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದು ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು, ಕಮ್ಮಿ ಆದರೆ ಅದು ಟೇಸ್ಟ್ ಬರೋದಿಲ್ಲ, ರುಚಿ ಚೆನ್ನಾಗಿರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಸಾಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಖಾರ ಬೇಕಂದರೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಸೋಯಾ ಸಾಸು ಮತ್ತು ತೇಜು ಎಗ್ ಫ್ರೈಡ್ ರೈಸ್ ಮಸಾಲ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಆದಮೇಲೆ, ಮಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ, ಸ್ವಲ್ಪ ಅದು ಫ್ರೈ ಆದಮೇಲೆ ಅದಕ್ಕೆ ರೈಸ್ ಆ್ಯಡ್ ಮಾಡ್ಕೊಳ್ಳಿ. ಅದು ರೈಸು ತುಂಬ ಉದುರುದ್ರಾಗಿದ್ರೆ ಚೆನ್ನಾಗಿರುತ್ತೆ. ರೈಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಲೆಮನ್ ಹಿಂಡ್ಕೊಂಡ್ರೆ ಮುಗ್ದೇ ಹೋಗುತ್ತೆ. ವೆಜ್ ಫ್ರೈಡ್ ರೈಸ್ ರೆಡಿ ಆಯಿತು. ತುಂಬ ಟೇಸ್ಟಾಗಿರುತ್ತೆ.
ಟೊಮೆಟೊ ಕೆಚಪ್ ಖಾಲಿಯಾಗಿತ್ತು ಅಂತ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ.
ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೇಕಂದ್ರೆ ನನಗೆ ಇದು ಮಿಕ್ಸ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಅಂತ ಹೇಳ್ಬೋದು. ಕೆಳಗಡೆಯಿಂದ ಫುಲ್ ಎಲ್ಲ ಮಿಕ್ಸ್ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ ಜಾಸ್ತಿ ಮಿಕ್ಸ್ ಮಾಡಬೇಕಂದ್ರೆ. ಅದಕ್ಕೆ ನಾನು ಯಾವಾಗಲೂ ಮಿಕ್ಸ್ ಮಾಡ್ಬೇಕಾದ್ರೆ ಮಮ್ಮಿ ಬಾ ಮಾಡಿಕೊಡು ಮಾಡಿಕೊಡು ಅಂತಿರ್ತೀನಿ. ಜಾಸ್ತಿ ಮಾಡೋದಾದ್ರೆ ನಾನು ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಆಗುತ್ತೋ ಇಲ್ವೋ ಅನ್ನೋ ಥರ ಮಾಡ್ಕೋತೀನಿ. ಅದು ಬಿಟ್ಟರೆ ರುಚಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಈ ಫ್ರೈಡ್ ರೈಸ್ನ ಬಿಸಿ ಬಿಸಿಯಾಗಿ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಆರಿದ ಮೇಲೆ ತಿನ್ನೋದಕ್ಕಿಂತ ಬಿಸಿ ಬಿಸಿ ಟೇಸ್ಟ್ ಮಾಡಬೇಕು. ನನಗೆ ಹೋಟೆಲ್ ಫ್ರೈಡ್ ರೈಸ್ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಫ್ರೈಡ್ ರೈಸ್ ಎಲ್ಲ ಮಾಡಿ ಮುಗಿಸಿ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ದೆ. ಇವತ್ತು ಏಕಾದಶಿ ಆಗಿರೋದ್ರಿಂದ ನಾನು 12 ಗಂಟೆ ಮೇಲೆ ತಿನ್ನೋಣ, ಬೆಳಗ್ಗೆನೇ ಬೇಡ ಅಂದ್ಕೊಂಡು ಬ್ರೇಕ್ಫಾಸ್ಟ್ ನಾನು ಮಾಡಿರಲಿಲ್ಲ. ನಾವೇನಾದ್ರು ಬೆಳಗ್ಗೆ ಹೊತ್ತು ಚಿತ್ರಾನ್ನ ಈ ಥರ ರೈಸ್ ಐಟಮ್ಸ್ ಏನಾದ್ರು ಮಾಡಿದ್ರೆ ಧೃತಿಗೆ ಸ್ವಲ್ಪ ಪ್ಲೇಟು ಇಲ್ಲ ಬಟ್ಲಿಗೆ ಹಾಕ್ಕೊಟ್ರೆ ಅವಳು ಓಡಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೋ ಅಷ್ಟು ಬಾಯಿಗೆ ಸೇರುತ್ತಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ ಹಾಕ್ಕೊಡ್ತೀವಿ. ಅವ್ಳಿಗೆ ಹಾಕ್ಕೊಟ್ರೆ ಅವಳು ನಿಂತ್ಕೊಂಡು ಅಲ್ಲೇ ಅಜ್ಜಿ ಎಲ್ಲೋಯ್ತು ಆಚೆ ಅಂತ ನೋಡ್ತಾ ಇದ್ಲು. ಇವಳು ಏನು ಮಾಡ್ತಾ ಇದ್ದಾಳೆ ಅಂತ ಅವಳು ಮೋಷನ್ ಮಾಡ್ತಾಯಿದ್ಲು. ಫೇಸ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಕಳು ಏನು ಮಾಡ್ತಾ ಇರ್ತಾರೆ ಅಂತ.
ಅವ್ರ ಅಪ್ಪನೂ ಅಲ್ಲೇ ಬಟ್ಟೆ ಐರನ್ ಮಾಡ್ಕೊತಾ ಇದ್ದಿದ್ದರಿಂದ ಅವಳು ಅಲ್ಲೂ ಹೋಗಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಹೇಗಿತ್ತಪ್ಪ ಅಂತ ಕೇಳಿದ್ರೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನೋಡಿ, ಒಂದು ಸ್ವಲ್ಪ ಮುಂದೆ ತೋರಿಸ್ತೀನಿ ಹೇಗಿತ್ತು ಅಂತ ಹೇಳ್ತಾಳೆ.
ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ? ನಾನು ಮಾಡಿರೋದಮ್ಮ, ಚೆನ್ನಾಗಿಲ್ವಾ? ನೋಡ್ರಿ, ಚೆನ್ನಾಗಿಲ್ವಾ ಅಂತೆ ಮಮ್ಮಿ. ಚೆನ್ನಾಗಿದೆ. ಎಸ್ ಎಸ್, ಚೆನ್ನಾಗಿದೆ, ಚೆನ್ನಾಗಿದೆ. Yes, you like it? You like it? Dhruti, bye say bye. Bye ಮಾಡು.
Bye darling, bye bye bye.
Dhruti, gate ಹಾಕೋ ಬಾ.
ಬಾಯ್ ಬಾಯ್ ಬಾಯ್. ಗೇಟ್ ಹಾಕೊಂಡು ಹೋಗು, ಗೇಟ್ ಹಾಕೊಂಡು ಹೋಗು. ಬರ್ತೀನಿ, ಬೇಗ ಬರ್ತೀನಿ. ಸಾಯಂಕಾಲ ಸಾಯಂಕಾಲ ಬೇಗ ಬರ್ತೀನಿ. ಮಾವಿ ಹೋಗೋಣ, ಬಾಯ್.
ಬಾ, ಗೇಟ್ ಹಾಕೋ ಬಾ.
ಎಲ್ಲರೂ ಹೊರಟ್ಬಿಟ್ರೆ ಇದೊಂದು ಅಳೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗ, ಅವಳು ಕರ್ಕೊಂಡು ಹೋಗಬೇಕು ಅಂತ. ಬಟ್ ಏನೇ ಮಿಸ್ ಮಾಡಿದ್ರು ಲಾಸ್ಟಲ್ಲಿ ಗೇಟ್ ಹಾಕೊಂಡು ಬರೋದು ಮಾತ್ರ ಮಿಸ್ ಮಾಡೋದಿಲ್ಲ ಅವಳು. ಅವಳನ್ನ ಕರ್ಕೊಂಡು ಹೋಗಿಲ್ಲ ಅಂದರೆ ಗೇಟ್ ಹಾಕೊಬರ್ತಾಳೆ. ಗೇಟ್ ಓಪನ್ ಇರೋದಕ್ಕೆ ಬಿಡೋದಿಲ್ಲ. ನಾವಿಬ್ಬರೇ ಇದ್ದಾಗಲೂ ಅಷ್ಟೇ, ಏನಾದ್ರು ಗೇಟ್ ಓಪನ್ ಇದ್ದರೆ ಹೋಗಿ ಗೇಟ್ ಕ್ಲೋಸ್ ಮಾಡ್ಕೊಂಬರೋದು ಮಾಡ್ತಿದ್ದಾಳೆ. ಇವಾಗ ಅಜ್ಜಿ ಹೋದ್ರು, ಇವಾಗ ಅಪ್ಪನಾರು ಇದ್ದಾರೆ ಅಂತ ಸಮಾಧಾನ ಮಾಡ್ಕೊಂಡು ಅಪ್ಪನ ಹತ್ರ ಹೋಗ್ತಾಳೆ. ಅವರು ರೆಡಿ ಆಗೋ ಬ್ಯುಸಿಯಲ್ಲಿ ಇದ್ದಾರೆ. ಅವರು ಡ್ಯೂಟಿಗೆ ಲೇಟಾಗಿತ್ತು ಅಂದ್ಬಿಟ್ಟು ಅವರು ಬ್ಯುಸಿಯಲ್ಲಿದ್ದರು. ಅವರು ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ಅವರು ಹೊರಟ್ರಲ್ಲ ಅಂದ್ಬಿಟ್ಟು ತುಂಬ ಅಳ್ತಾನೆ ಇದ್ಲು. ಇದು ಡೈಲಿ ಕಾಮನ್ ಆಗಿಬಿಟ್ಟಿದೆ ನನಗೆ, ಅದಕ್ಕೆ ನಾನು ಕ್ಯಾಶುಯಲಾಗೇ ಇದ್ದೀನಿ. ಅವಳೇ ಸಮಾಧಾನ ಆಗ್ತಾಳೆ. ಅವರು ಒಂದು ಸ್ವಲ್ಪ ಹೊತ್ತು ಹೋಗಿ ನನ್ನ ನಾಯಿಗೆ ಎಲ್ಲ ಕೆಳಗಡೆ ಎಲ್ಲ ತೋರಿಸ್ತೀನಲ್ಲ, ಆವಾಗ ಸುಮ್ಮನೆ ಆಗಿಬಿಡ್ತಾಳೆ ಅವಳು.
ನೋಡು, ಬೋಬಾ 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 ಬಾ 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 ಬೋಬಾ ಬಾ.
ಇವಾಗ ಅವರು ಹೊರಟ್ರು. ಇವಾಗ ನಮ್ಮ ಟೈಮ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ಗೈಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಅವರೆಲ್ಲ ಹೊರಟ್ಮೇಲೆ ಅಫ್ಕೋರ್ಸ್ ಇವಳು ಬೇಜಾರಾಗಿರ್ತಾಳೆ, ಮೂಡಿಯಾಗಿರ್ತಾಳೆ, ಎತ್ಕೋ ಅಂತ ಇದು ಮಾಡ್ತಾ ಇರ್ತಾಳಲ್ಲ, ಆ ಬೇಜಾರನ್ನ ಕಳ್ಸೋಕ್ಕೆ ನಾನು ಸ್ವಲ್ಪ ಅವಳ ಜೊತೆ ಸೇರಿಕೊಂಡು ಡ್ಯಾನ್ಸ್ ಮಾಡ್ತೀನಿ ಎತ್ಕೊಂಡು. ಈ ಥರ ಮಾಡೋದ್ರಿಂದ ಅವಳಿಗೆ ಸ್ವಲ್ಪ ಅವ್ರು ಹೋದ್ರು ಅನ್ನೋ ಬೇಜಾರು ಕಮ್ಮಿ ಆಗುತ್ತೆ. ಇವಾಗ ನಮ್ಮಿಬ್ಬರ ಜೊತೆನೇ ನಾವಿಬ್ಬರೇ ಇರೋದ್ರಿಂದ ಸಂಜೆವರೆಗೂ ನಮಗೊಂಥರ ಅವಳಿಗೆ ಎಂಜಾಯ್ಮೆಂಟ್ ಕೊಟ್ಟಂಗಾಗುತ್ತೆ, ಎಂಟರ್ಟೈನ್ಮೆಂಟ್ ಮಾಡ್ದಂಗೆ ಆಗುತ್ತೆ ಅಂತ ಸ್ವಲ್ಪ ಡ್ಯಾನ್ಸ್ ಮಾಡೋದು, ಏನಾದ್ರು ಆಟ ಆಡ್ಸೋದು, ಈ ಥರ ಏನಾದ್ರು ಮಾಡ್ತೀನಿ ಅವಳಿಗೆ. ಇದರಿಂದ ಅವಳು ಆರಾಮಾಗಿರ್ತಾಳೆ. ಇದು ಆಟ ಆಡಿಸ್ಬಿಟ್ಟು ನಾನು ಅವಳಿಗೆ ಸ್ವಲ್ಪ ಹೊತ್ತು ಒಂದು 10 ಓ ಕ್ಲಾಕ್ ಹಾಗೆ ಸರಿ ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಇವಾಗ ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ ಆಟ ಆಡಿಸ್ಬೇಕಾದ್ರೆ. ಎಲ್ಲ ಹೊರಟಿದ್ದು 9:30ಗೆ ಹೊರಟ್ಬಿಡ್ತಾರೆ. ಅದಾದಮೇಲೆ ನಾನು ಸ್ವಲ್ಪ ಅವಳ ಜೊತೆ ಆಟ ಆಡಿಕೊಂಡು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ, ಆರಾಮಾಗಿ ಮಲ್ಕೋತಾಳೆ. ಒಂದು 10 ಓ ಕ್ಲಾಕಿಗೆ 10:30ಗೆ ಮಲಗಿಸಿದ್ರೆ ಅಂಟಿಲ್ ಅವಳು 12 ಓ ಕ್ಲಾಕ್ ಆರ್ 12:30ವರೆಗೂ ನಿದ್ದೆ ಮಾಡ್ತಾಳೆ, ವಿತೌಟ್ ಡಿಸ್ಟರ್ಬೆನ್ಸ್ ನಿದ್ದೆ ಮಾಡ್ತಾಳೆ. ಆ ಗ್ಯಾಪಲ್ಲಿ ನಾನು ಏನು ಕೆಲಸ ಇದೆಯೋ ನಾನು ಮುಗಿಸ್ಕೊಂಬಿಡ್ತೀನಿ. ಆ್ಯಂಡ್ ಅವಳಿಗೆ ಬ್ರೇಕ್ಫಾಸ್ಟ್ ತಿನ್ನಿಸಿ ಮಲಗ್ಸೋಣ ಅಂತ ಮಲಗಿಸ್ತಾ ಇದ್ದೆ. ಇವಾಗ ಟೈಮ್ 10:30 ಆಗಿದೆ. ಮಲಗ್ಸೋಣ ಅಂತ ಮಲಗಿಸ್ತಾ ಇದ್ದೆ. ಅವಳು ಮಲ್ಕೋಬೇಕಂದ್ರೆ ಅವಳಿಗೆ ನಾನು ಜೋಲಿ ಎಲ್ಲ ಕಟ್ಟಿಲ್ಲ. ನಾವು 4 ತಿಂಗಳಿದ್ದಾಗಲೇ ಇದೆಲ್ಲ ತೆಗೆದ್ಬಿಟ್ಟೆ. ಅವಳು ಹಿಂಗೆ ಮಲ್ಕೋತಾಳೆ. ದೂರಿ ದೂರಿ ಅಂತ ಅಂದರೆ ಸಾಕು, ಒಂದು ಸ್ವಲ್ಪ ಏನಾದ್ರು ಹಾಡು ಹೇಳಿದ್ರೆ ಮಲ್ಕೊಂಬಿಡ್ತಾಳೆ ಅವಳು. ಫ್ಯಾನ್ ಆನ್ ಇರಬೇಕು ಅವಳಿಗಷ್ಟೇ. ಯಾವಾಗ ಮಲಗ್ಸೋಕೆ ಹೋದರೂ ಅವಳಿಗೆ ಸ್ವಲ್ಪ ಫ್ಯಾನ್ ಇರಲೇಬೇಕು. ಮಲ್ಕೊಂಬಿಡ್ತಾಳೆ ಆರಾಮಾಗಿ. ಈ ಥರ ಒಂದು 5 ನಿಮಿಷ ಮಾಡಿದ್ರೆ ಸಾಕು, ಮಲ್ಕೋತಾಳೆ. ನಾನು ಆಮೇಲೆ ಕರ್ಕೊಂಡೋಗಿ ರೂಮಿಗೆ ಮಲಗಿಸಿ ಫ್ಯಾನ್ ಆನ್ ಮಾಡಿ ಬಾಗ್ಲು ಹಾಕ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಒಂದು 2 to 5 2 hours ಮಲ್ಕೊತಾಳೆ. ಸೊ ಗೈಸ್, ಅವಳನ್ನ ಮಲಗಿಸಿದ್ಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಕೊತೀನಿ. ಎಲ್ಲ ಕೆಲಸ ಮುಗಿಸಿದ್ಮೇಲೆ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೋತೀನಿ. ಇನ್ನು ವೀಡಿಯೋನ ಈವ್ನಿಂಗ್ ಆದಮೇಲೆ ಕಂಟಿನ್ಯೂ ಮಾಡಿದ್ದೀನಿ. ಈವ್ನಿಂಗ್ ಮನೇಲೆಲ್ಲ ಬಂದಮೇಲೆ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೀ ಎಲ್ಲ ಕುಡ್ಕೊಂಡು, ಏಕಾದಶಿ ಆಗಿದ್ದರಿಂದ ನಾವು ಉಪ್ಪಿಟ್ಟು ಮತ್ತು ಹಳ್ಸೆಹಣ್ಣು ಇರುತ್ತಲ್ಲ, ಅದನ್ನು ಮಾಡ್ಕೊಂಡು ತಿನ್ನೋದು ಅವಾಗಿಂದನೂ ರೂಢಿ ಆಗಿಬಿಟ್ಟಿದೆ. ಇವಾಗಲೂ ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ಹಳಸೆ ಹಣ್ಣನ್ನ ಈ ಥರ ಸ್ಲೈಸ್ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಕಾಯಿ ತುರಿ ಮತ್ತು ಸ್ವಲ್ಪ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಿಹಿಗೆ ಮಾಡಿಕೊಂಡು ಅದಕ್ಕೆ ಉಪ್ಪಿಟ್ಟು ಮಾಡ್ಕೊತಾ ಇದ್ವಿ. ಉಪ್ಪಿಟ್ಟು ಜೊತೆ ಇದನ್ನು ತಿನ್ನೋಕ್ಕೆ ಎರಡು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತಿದ್ವಿ, ಬಟ್ ಇದೇನೇ ತುಂಬ ಸಿಹಿ ಆಗೋಗ್ಬಿಡುತ್ತೆ, ಬೇಡ ಅಂತ ಮಾಡ್ಕೊಳ್ಳಿಲ್ಲ ಅಷ್ಟೇ. ಮೊನ್ನೆ ಎಲ್ಲ ಬೋಂಡ ಎಲ್ಲ ಮಾಡ್ಕೊಂಡಿದ್ರಿಂದ ಕೆಮ್ಮಿತ್ತು ಅಂದ್ಬಿಟ್ಟು ಅದನ್ನು ಮಾಡಲಿಲ್ಲ. ಬರೀ ಉಪ್ಪಿಟ್ಟು ಮತ್ತು ಇದನ್ನೇ ತಿನ್ಕೊಂಡ್ವಿ. ಇದು ತುಂಬ ಚೆನ್ನಾಗಾಗಿತ್ತು. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಈ ವಿಡಿಯೋ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವೀಡಿಯೋನ ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತಾ ಅಂತ. So okay, see you in the next vlog guys, bye.